ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ, ಯಾವತ್ತು ನಾನು ನಮ್ಮ ಹುಡುಗರ ಪರವಾಗಿ mailariನ ಏನ್ ಅಂಜಿಕೆ ಇಟ್ಟಿ ಅವನ ಆರ್ಕೆಸ್ಟ್ರಾ ಹುಡುಗಿಯರಿಗೆಲ್ಲ. ನೀ ಬಂದಿದ್ರೆ ಒಳಗೊಂದೊಂದು ರೂಮ್ ಬಿಟ್ಟು ಹೊರಗೆ ಬರೋದಾಗ ಅವ್ನು.
ಸರ್, ನಮ್ಮ ಅಣ್ಣ ರೀ ನಿನ್ನೆ ಹೇಳಿದನ್ ಸ್ಟೇಜ್ ಮೇಲೆ ಅಸಹ್ಯ ಮಾಡಲ್ಲ ತಂಗಿ ಅಂತ.
ಅಣ್ಣ ನಿಮ್ಮ ಅವನ ಅಣ್ಣ ಅಂದ್ರೆ ಅವನಿಗೆ ಕಿವಿನೇ ಕೇಳಿಸಲಿ ಕಡೆ.
ನಮ್ಮ ಹುಡುಗರ ಪರವಾಗಿ ಕನ ಕೇಳಿದ್ನಿ ಅಂದ್ರೆ ಯಾವ ಸಂಬಂಧಗಳನ್ನು ನೋಡಂಗಿಲ್ಲ.
ಛೀ. ನಿನ್ನೆ ಮಾತು ಕೊಟ್ಟಿಯಲ್ಲೋ ಅಣ್ಣ ಸ್ಟೇಜ್ ಮೇಲೆ, ತಂಗಿ ಇನ್ನೊಮ್ಮೆ ಅಸಹ್ಯ ಮಾಡಲ್ಲ ಸ್ಟೇಜ್ ಮೇಲೆ ಅಂತ.
ಏನಂತ? ನೀ ಗಂಡ್ಮಕ್ಳ ಪರವಾಗಿ ಮಾತಾಡಿದ್ರೆ ನಿನಗೆ ಅಸಹ್ಯ ಮಾಡಲ್ಲ.
ನಾನು ಹೇಳಿದ್ದೀನಲ್ಲ, ಫಸ್ಟ್ ಬಂದಂದ್ಮೇಲೆ ನನ್ನ ಫ್ರೆಂಡ್ಸ್ ಅಂತ ಹೇಳಿದೆ ನಾನು.
ಹಂಗ ಫ್ರೆಂಡ್ಸ್ಗಿಂತ ಸಂಬಂಧ ಇಲ್ಲ. ಪ್ರೀತಿ ಒಳಗೆ ಮೋಸ ನೀವು ಮಾಡ್ತೀರ, ನಾವು ಮಾಡ್ತೀವಿ.
ನಂಗೆ ಗೊತ್ತಿಲ್ಲಪ್ಪ, ನಂಗೆ ಕೇಳಬೇಡ.
ಮಾತಾಡನ್ರು ಅಣ್ಣ, ಹಿಂಗ್ಯಾಕ ಹೇಳಿ.
ನೀವೇ ಮಾಡ್ತೀರಿ, ನಾವೇನ್ ಮಾಡ್ತೀವಿ? ನಾವು ನಿಯತ್ತಾಗಿರ್ತೀವಿ.
ಈಗ ನಾನು ನಿನ್ನ ಪರವಾಗಿ ನಿಂತ್ರೆ ನಾನು ನಮ್ಮ ಹುಡುಗರಿಗೆ ಅನ್ಯಾಯ ಮಾಡಿದಂಗೆ ಆಕೈತಿಲ್ಲ, ಹೌದಿಲ್ಲ ಅಣ್ಣ? ನಾ ಯಾವತ್ತಿದ್ರು ನೀ ನನಗೆ ತಂಗಿರ್ಬೋದು, ಆದ್ರೆ ಪ್ರೀತಿ ವಿಷಯ ಮೋಸದ ವಿಷಯ ಅಂತ ಬಂದ ನಾ ಯಾವತ್ತು ನಮ್ಮ ಹುಡುಗರ ಪರವಾಗಿ ನಿಂದಿರ್ತೀನಿ. ನಾವು ನೀವು ಚಂದ ವೈನಿ ಅಂತ ಬಂದ್ರೆ ಇನ್ನೊಂಥರ ಮಗನ.
ವೈನಿ ಅಂತ ಬಂದಾಗ
ನೀವು ಅನ್ಬೋದು ಆಧಾರ್ ಕಾರ್ಡ್ ಫ್ರೀ ಅದ ಊರಿಗೆ ಹೋಗ್ತೀವಂತ, ನಮಗೂ ಭಾಳ ಚಲೋ ಆಗ್ಬಿಡೈತಿ ಈಗ. ನೀವು ನಿಂದ ಆಧಾರ್ ಕಾರ್ಡ್ ಹಂಗಲ್ಲ, ನೀವು ಆಧಾರ್ ಕಾರ್ಡ್ ಫ್ರೀ ಅಂತ ಇತ್ತಾಗ ಹೋಗ್ತೀರ, ನಮ್ಮ ಮಾಜಿ ಲವರ್ ಯಾಕಿಗೆ ಆಧಾರ್ ಕಾರ್ಡ್ ಫ್ರೀ ಅದ ಅಂತ ಆಕೆತ್ತ ಬರ್ತಾಳ.
ಕರೆಸ್ತೀರಲ್ಲ ಇನ್ನೊಬ್ಬಕಿನ.
ಗೋಪಾಲ್ ಸರ್ ಮೊನ್ನೆ ಹಂಗಾಗೈತಿ.
ತುಂಬ ಅವನ ವಿಡಿಯೋ ಮಾಡಕತ್ತಾರ ನೀ ಏನು ಇದೆಲ್ಲ ಸುಳ್ಳ್ರೆ, ಸುಳ್ಳು ಸುಳ್ಳು.
ಅಲ್ಲ, ಹುಡುಗಿಯರ ಬಗ್ಗೆ ಎಟ್ಟರ ಮಾತಾಡ್ತೀರಿ, ಎಟ್ಟರ ತಿಂಡಿದ್ದ.
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ. ಹಂಗೆ ನಮ್ಮಂತ ಓಡಾಳ ಹುಡುಗರು ಇದ್ರನ ನಿಮ್ಮಂತ ಹುಡುಗಿಯರಿಗೆ ಬೆಲೆ. ಬರ್ಲಿ ಜೋರಾದ ಚಪ್ಪಾಳೆ.
ನಮ್ಮಂತ ಹುಡುಗಿಯರು ಇರೋದ್ರಿಂದನ ಇಂಥ ಹುಡುಗರಿಗೆ ಬೆಲೆ.
ಓ ನಗತಾಳ ನಗತಾಳ, ಓ ಹೆಣ್ಮಗು ಹೆಣ್ಮಗು,
ಗಂಡು ಮಗು ಗಂಡು ಮಗು.
ಸಡ್ಡಿಗೆ ಬಾ ಸಡ್ಡಿಗೆ.
ನಮ್ಮ ಅಕ್ಕನ್ ಕರ್ಕೊಂಡು ಹೋಗು.
ಅದ್ರ ಒತ್ತು ಹೋದ್ರೆ ನಾನು ನಮ್ಮ ಅಣ್ಣನ ಕರ್ಕೊಂಡ್ ಬರ್ತೀನಿ,
ಅವ್ರ ಆಕಿ ಜೊತೆ ಅವ್ರ ಅವ್ವನೇ ಫ್ರೀ ಬರ್ತಾಳೆ.
ನಾನು ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀನಿ. ಒತ್ತು ಹೋದ್ರೆ ಒಂದು ಅಪ್ಪರ ಆಯ್ತು.
ಲೂಡೋ ಆಡ್ರಿ, ಲೂಡೋ ಅಲ್ಲಿ ಕೂತ್ಕೊಂಡು.
ಓ ಅಲ್ಲಿ ಹೋದ. ಇತ್ತಿತ್ತೊಳಗ ವಯಸ್ಸಿಗೆ ಬಂದಂತ ಹುಡುಗಿಯಾರ ಮದುವೆ ಮಾಡ್ಕೊಳಕ್ ಎಂತ ಹುಡುಗರು ಮದುವೆ ಮಾಡ್ಕೊಳಕ್ ಆಯ್ಕೆ ಮಾಡ್ಕೊಳತ್ತಾರಂದ್ರ ಗೌರ್ಮೆಂಟ್ ನೌಕರಿ ಇರ್ಬೇಕು, ಅಗರ್ಭ ಶ್ರೀಮಂತ ಇರ್ಬೇಕು, 25 ಎಕರೆ ಹೊಲ ಇರ್ಬೇಕು, ಮಾರುತಿ ಕಾರ್ ಇರ್ಬೇಕು, ಬಿಲ್ಡಿಂಗ್ ಬಿಲ್ಡಿಂಗ್ ಇರ್ಬೇಕು.
ಎಂತಾರ
ಗಂಡನ ಮನಿ ಹೊರಸಲ ದಾಟಿದ್ರೆ ಎದುರಿಗೆ ಅತ್ತಿ ಮಾವನ ಫೋಟೋ ಗೂಂಟಕ್ಕೆ ಬಡದ ಹಾರ ಹಾಕಿದ್ರೆ ಮಾತ್ರ ಅಂತ ಹುಡುಗರು ಸೆಲೆಕ್ಟ್ ಮಾಡ್ಕೊಳತ್ತಾರ.
ಮತ್ ನಿಮಗ
ದಯವಿಟ್ಟು ತಂದೆ ತಾಯಿ ಹೇಳುವಂತ ಹುಡುಗಿನ ಮದುವೆ ಮಾಡ್ಕೊರಿ, ನಿಮ್ ಜೀವನ ಚಂದ ಇರ್ತೈತಿ. ಯಾಕಂದ್ರ ಅವ್ರಿಗೆ ಒಬ್ಬ ಮಗ ಕಳ್ಕೊಂಡ್ರೆ ಇನ್ನೊಬ್ಬ ಮಗ ಸಿಗುದಿಲ್ಲ. ಹಂಗೆ ನಮ್ನಿಂತ 10 ಹುಡುಗಿಯರು ಹೋದ್ರೆ ಏನಾಯ್ತ, 11ನೇ ಹುಡುಗಿ ತರೋ ಶಕ್ತಿ ದೇವ್ರು ನಮಗ್ ಕೊಡ್ತಾನೆ. ಬರ್ಲಿ ಜೋರಾದ ಚಪ್ಪಾಳೆ.
ನೀವರ ಏನ ನೀವೆಟ್ಟು ಬರ್ಗೆಟ್ಟಿರ್ತೀರಿ? ತಳ್ಳಗ ಚಂದ ಇರ್ಬೇಕು, ಬೆಳ್ಳಂಗ ಇರ್ಬೇಕು.